ನಾನು ಪಂಡೆ ಪಂಡೆ ಹೇಳಿ ಆಯ್ತು.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು.
ಹೂತಿಟ್ಟ ಕದವನ್ನು
ಮೇಲಕ್ಕೆ ತೆಗೆಯಲೇಬೇಕು, ತೆಗೆಯಲೇಬೇಕು.
ಕದವನ್ನು
ಮೇಲಕ್ಕೆ ತೆಗೆಯಲೇಬೇಕು, ಮೇಲಕ್ಕೆ ತೆಗೆಯಲೇಬೇಕು, ತೆಗೆಯಲೇಬೇಕು.
ಕದವನ್ನು ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಹೋರಾಟ.
ಬೇಕೇ ಬೇಕು.
ನ್ಯಾಯಕ್ಕಾಗಿ ಹೋರಾಟ.
ಜನಕುಲೆಗ್ ಸ್ಪಂದನೆ ಇಜ್ಜಿ ಬಂದಾಗ ಮೂಲು ಕುಲ್ಲುನ ಅಧಿಕಾರ ಇಜ್ಜಾರೆ, ಮೂಲ ನೈತಿಕ ಅಧಿಕಾರನೇ ಇಜ್ಜಿ.
ಹುಷಾರ್ದಾಗ್ಲಿ ಜೋಕ್ಲೆ ಬಸ ಬೈಕ್ ಪೂರ ಬೈದರೆ ಆಂಡಲ ಇಂಚಲೆ ಗುಂದಿಚ್ಚಿ ಪಾಂಡ.
ಇದಕ್ಕಿನ್ನ ತೋಡಿಡು ನೀರಿತ್ತಿನ ಗೆಪ್ಪಲೆ ಉಮಿಲ್ ಬರ್ಪುಂಡು ಆತ್ಮಲ್ಲ ತೋಡಿ ನೀರ್ ತಿಂದನಗ.
ಅದು ಒಂದೊಂದು ತಿಳಿಸ್ಕೊಳ್ಬೇಡಿ ನೀವು. ಇಡೀ ತೆಂಕನಿಡಿಯೂರಿಗೆ ಸುತ್ತಾಕಿ ನಾನು ತೋರಿಸ್ತೇನೆ ಎಲ್ಲೆಲ್ಲಿ ಏನೇನಾಗಿದೆ, ಎಲ್ಲೆಲ್ಲಿ ಕಸ ಊತಿದ್ದಾರೆ.
ಸಮಸ್ಯೆ ಸಮಸ್ಯೆ ಕೇಳೋದು ತಪ್ಪು ಅಂತ ನಾನು ಹೇಳ್ತಿಲ್ಲ.
ಸ್ವಚ್ಛ ಭಾರತ ಅಂತ ಹೇಳ್ತಾರೆ, ಸ್ವಚ್ಛ ಭಾರತ ಎಲ್ಲಿದೆ?
ಈಗ ಇವ ಬಂದಾಗ ನಾನು ಮಾತಾಡ್ತೀನಿ.
ಬಂದು ಇಲ್ಲಿ ಸ್ಪಷ್ಟನೆ ನೀಡಬೇಕಾಗಿ ನಾನು ಕಳಕಳಿಯಿಂದ ವಿನಂತಿಸುತ್ತೇನೆ.
ಎಂತ ಎದುರು ಹೋಗಿ ಒಳಗೆ ಊತದ?
ಅಧ್ಯಕ್ಷರು ಬಂದು ಇಲ್ಲಿ ಸ್ಪಷ್ಟನೆ ಕೊಡಬೇಕು. ನಾವು ಇಷ್ಟು ಜನ
ಈಗ ಒಂದು ಎರಡು ನಿಮಿಷ ಫೋನ್ ಮಾಡ್ತಾರಂತೆ ಅವರು. ಫೋನ್ ಮಾಡಿ ಹೇಳ್ತಾನೆ ಹೇಳಿ.
ಎರಡು ನಿಮಿಷ ಕಾಯ್ಬೇಕಲ್ಲ ನಾವು ಸರ್. ನಾವು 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 ನೋಡಿ ನಾವು ನೋಡಿ, ಇದು ಜನರ ಆಫೀಸ್, ಇದು
ಐದು ನಿಮಿಷ
ಸಾರ್ವಜನಿಕರ ಆಫೀಸು. ಯಾರಿಗೂ ತೊಂದರೆ ಆಗಬಾರ್ದು ಇಲ್ಲಿ.
ಐದು ನಿಮಿಷ ಬೇಕಾದ್ರೆ ಕಾಯ್ತೇವೆ.
ಕಾಯ್ತೇವೆ, ಇಲ್ಲಾಂದ್ರೆ ಬೀಗ ಹಾಕುದು.
ಆ, ಐದು ನಿಮಿಷ ನೋಡಿ, ಐದು ನಿಮಿಷ ಟೈಮ್ ನೋಡಿ, ಆಯ್ತಲ್ಲ? ಸುಮ್ಮನೆ ಕುತ್ಕೊಳ್ಳೋ ಹೋಗುವ. ಏನು ಏನು ಘೋಷಣೆ ಮಾಡಬೇಡಿ.
ನಾವ್ಯಾಕೆ ಗ್ರಾಮದ ಮುಂದೆ ಗ್ರಾಮಾಧಿಕಾರಿ ಎದುರಿಗೆ ನಿಲ್ತೇವೆ.
ಸರ್,
ಅವರು
ಡಂಪ್ ಮಾಡಿದ್ದೆ ತಪ್ಪು ಸರ್. ಅಷ್ಟು ಡಂಪ್ ಮಾಡಿದ್ದೀರಲ್ಲ, ಅದನ್ನಾದ್ರೂ ತೆಗ್ಸಿ.
ಹುಚ್ಚರಿಲ್ಲ ಸರ್.
ನಮ್ಮಲ್ಲಿ ನೀರೆಲ್ಲ ಬಾವಿಯಲ್ಲಿ ಹಾಳಾಗಿದೆ.
ಅಷ್ಟು ಬೇಸಿಕ್ ನಾಲೆಜ್ ಇಲ್ಲಿ ಉಂಟು ಎಲ್ಲರಿಗೂ. ಅಲ್ಲ, ಕುಡಿಯುವ ನೀರಿಗೆ ಬೇರೆ ಮೀಡಿಯೇಟರ್ ಇದ್ದು ಕೆಲಸ ಮಾಡಬೇಡಿ.
ಹೋಗ್ಲಿಕ್ಕಾಗ್ತದಾ ಗರಡಿ ಮಜಲಿಗೋಸ್ಕರ?
ಸರ್, ನಿಮ್ಗೆ ಇಷ್ಟು ಜನ ಗೌರವ ಕೊಟ್ಟರು.
ಹೌದು.
ಆ ಅದ- ಅದರ ಅರ್ಥ ಯಾರಿಗೂ ಏನು ಸಾಮರ್ಥ್ಯ ಇಲ್ಲ. ಇದು ಸಾ- ಇವರದ್ದೇ ಆಫೀಸ್ ಇದು.
ಹೋಗುದಿಲ್ಲ. ಈ- ನೀವು ಹೋಗುದಿಲ್ಲ. ನೇರವಾಗಿ ಹೇಳಿ ಸರ್. ನೇರವಾಗಿ ಅಧಿಕಾರಿಗಳು ಬರುವ ತನಕ ನಾವು ಹೋಗುದಿಲ್ಲ.
ನಾವು ಹೇಳಿದ್ದೇವೆ, ಅಧ್ಯಕ್ಷರು ಬರೆದಿದ್ದಾರೆ.
ನಾವೇಕೆ ಗ್ರಾಮದ ಮುಂದೆ ನಿಲ್ತೇವೆ? ಗ್ರಾಮಾಧಿಕಾರಿ ಎದುರಿಗೆ ನಿಲ್ತೇವೆ.
ಸರ್,
ಅವರು
ಡಂಪ್ ಮಾಡಿದ್ದೆ ತಪ್ಪು ಸರ್. ಅಷ್ಟು ಡಂಪ್ ಮಾಡಿದ್ದೀರಲ್ಲ, ಅದನ್ನಾದ್ರೂ ತೆಗ್ಸಿ.
ಹುಚ್ಚರಿಲ್ಲ ಸರ್.
ಕುಡಿಯುವ ನೀರಿಗೆ
ಅಷ್ಟು ಬೇಸಿಕ್ ನಾಲೆಜ್ ಇಲ್ಲಿ ಉಂಟು ಎಲ್ಲರಿಗೂ.
ಅಲ್ಲ, ಕುಡಿಯುವ ನೀರಿಗೆ ಬೇರೆ
ಮೀಡಿಯೇಟರ್ ಇದ್ದು ಕೆಲಸ ಮಾಡಬೇಡಿ.
ಹೋಗ್ಲಿಕ್ಕಾಗ್ತದಾ ಗರಡಿ ಮಜಲಿಗೋಸ್ಕರ?
ಸರ್, ನಿಮ್ಗೆ ಇಷ್ಟು ಜನ ಗೌರವ ಕೊಟ್ಟರು.
ಹೌದು.
ಆ ಅದ- ಅದರ ಅರ್ಥ ಯಾರಿಗೂ ಏನು ಸಾಮರ್ಥ್ಯ ಇಲ್ಲ. ಇದು ಸಾ- ಇವರದ್ದೇ ಆಫೀಸ್ ಇದು.
ನೇರವಾಗಿ ಹೇಳಿ ಸರ್. ನೀವು ನೇರವಾಗಿ ಹೇಳಿ. ನೀವು ನೇರವಾಗಿ ಹೇಳಿ ಸರ್. ನೀವು ಹೋಗುದಿಲ್ಲ. ಈ- ನೀವು ಹೋಗುದಿಲ್ಲ. ನೇರವಾಗಿ ಹೇಳಿ ಸರ್. ನೇರವಾಗಿ ಅಧಿಕಾರಿಗಳು ಬರುವ ತನಕ ನಾವು ಹೋಗುದಿಲ್ಲ.
ನಾವು ಹೇಳಿದ್ದೇವೆ, ಅಧ್ಯಕ್ಷರು ಬರೆದಿದ್ದಾರೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ, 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 ಯಾತಕ್ಕಾಗಿ ಹೋರಾಟ?
ಪರಿಹಾರಕ್ಕಾಗಿ ಹೋರಾಟ.
ಬರಲೇಬೇಕು, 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 ಬರಲೇಬೇಕು. ಹೋರಾಟ, ಹೋರಾಟ, ಬೇಕೇ ಬೇಕು. ಹೋರಾಟ, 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 ಬೇಕೇ ಬೇಕು, ಬರಲೇಬೇಕು, ಬರಲೇಬೇಕು.
ನನ್ನ ಹೆಸರು ಇಲ್ಲಿ ಉಮೇಶ್ ಜಿ ಆಚಾರ್ಯ ಅಂತ ಹೇಳಿ. ಕೆಲರ್ಕಲ್ ಬಿಟ್ಟು ಸಮುದಾಯ ಭವನ ರಸ್ತೆಯ ಬದಿಯಲ್ಲಿರುವಂತಹ ವಿಷ್ಣುನಗರದಲ್ಲಿ ಆ, ಸುಮಾರು ನಲವತ್ನಾಲ್ಕು ವರ್ಷದಿಂದ ನಮ್ಮ ಕುಟುಂಬ ವಾಸ ಮಾಡ್ತಾ ಇದ್ದೇವೆ. ನಾವು ಹಿಂದಿನಿಂದ ವಾಸ ಮಾಡ್ತಾ ಇರುವಾಗ ಅಲ್ಲಿ ಮದಗ ಅಂತ ಇತ್ತು, ಗೋಮಾಳ ಜಾಗ. ಆ ಮದಗದಲ್ಲಿ ನೀರು ಬಂದು ಶೇಖರಣೆ ಆಗ್ತಿದ್ದದಿದ್ರೂ ಕೂಡ ಅದು ತುಂಬ ಶುದ್ಧವಾಗಿತ್ತು. ನಾವು ಅದರಲ್ಲಿ ಸ್ನಾನ ಸಹ ಮಾಡ್ತಿದ್ದೆವು. ಆ ನಂತರ ಅದರಲ್ಲಿ ನಾವು ಬಟ್ಟೆ ಸಹ ನಾವು, ಯಾಕೆಂದ್ರೆ ಆ ಟೈ ಆ ಸಮಯದಲ್ಲಿ ನಮಗೆ ಬಾವಿ ಎಲ್ಲ ಇರಲಿಲ್ಲ. ನಾವು ಆ ಬಟ್ಟೆ ಒಗಿಲಿಕ್ಕೆ ಹಾಗೂ ಸ್ನಾನ ಮಾಡಲಿಕ್ಕೆ ಅದರ ನೀರನ್ನು ಉಪಯೋಗ ಮಾಡ್ತಿದ್ದೆವು. ಆ ಮದಗದ ನೀರನ್ನು ಎಲ್ಲ ಶೇಖರಣೆ ಆಗ್ತದೆ ಆ ಮದಗದಲ್ಲಿ ಬಂದು ಶುದ್ಧ ನೀರು. ಆದ್ರಿಂದಾಗಿ ಇಷ್ಟದ ತನಕ ಅದರಲ್ಲಿ ಏನು ತೊಂದರೆ ಇರಲಿಲ್ಲ. ಹಾಗೇನೆ ಈಗ ಮನೆಗಳು ಸ್ವಲ್ಪ ಜಾಸ್ತಿ ಆಗಿದೆ. ಬಟ್ ಅಲ್ಲಿ ಈಗ ಈ ಒಂದು ಸ್ಮಶಾನದ ಹತ್ತಿರ ಈ ಕಸ ತ್ಯಾಜ್ಯ ವಿಲೇವಾರಿ ಘಟಕವನ್ನು ಮಾಡಿ ಅದರಲ್ಲಿ ಏಕಾಏಕಿ ಈಗ ಇಷ್ಟ ಇಷ್ಟರವರೆಗೆ ಘಟಕ ಆಗಿ ತುಂಬಾ ಸಮಯ ಆಯಿತು. ಆದರೂ ಸಹ ಏಕಾಏಕಿ ಈಗ ಆ, ಈಗಿನ ಬಂದಂತಹ ಈ ಒಂದು ಆಡಳಿತ ಮಂಡಳಿಯವರು, ಆ, ಅದರ ಅಧ್ಯಕ್ಷರು ಬಹುಶಃ ಅಲ್ಲಿ ಆ ಕಸ ವಿಲೇವಾರಿಯನ್ನು ಕಸ ವಿಲೇವಾರಿ ಹೊರಗೆ ಮಾಡದೆ ಅಲ್ಲಿಯೇ ಅದನ್ನು ಹೊಂಡ ತೋಡಿ ಅದರಲ್ಲಿ ಆ ಕಸವನ್ನು ಶೇಖರಿಸಿ ಆ, ಇಟ್ಟಿದ್ದಾರೆ. ಅಲ್ಲಿಯೇ ನಮ್ಮ ಬೋರ್ವೆಲ್ ಸಮೇತ ಇದೆ. ಆ ಇದಕ್ಕೆ ತ್ಯಾಜ್ಯ ಗುಂಡಿಗೆ ತಾಗಿ ಬೋರ್ವೆಲ್ ಸಮೇತ ಇದೆ. ಅದು ನಮ್ಮ ಇಡೀ ಆ, ವಿಷ್ಣುನಗರ, ಈಶ್ವರನಗರ ನಾಲ್ಕು ವಾರ್ಡ್ಗೆ ಸಹ ಅದರಲ್ಲಿ ಕುಡಿಯುವ ನೀರು ಸಪ್ಲೈ ಆಗ್ತಾ ಉಂಟು. ಆದರೆ ಆ ಬೋರ್ವೆಲ್ನಲ್ಲಿ ಆ ನೀರು ಶೇಖರಣೆಯಾಗಿ ಆ ಕಸ ತ್ಯಾಜ್ಯ ವಿಲೇವಾರಿಯ ನೀರು ಕೂಡ ಅದಕ್ಕೆ ಬಂದು ಸೇರಿ ಈಗ ಅಲ್ಲಿ ದುರ್ನಾತ ಬರ್ತಾ ಇದೆ. ಆದ್ರಿಂದಾಗಿ ಈ ಆಡಳಿತ ಕ- ಮಂಡಳಿಯವರು, ಈ ಗ್ರಾಮ ಪಂಚಾಯತ್ ತೆಂಕನಿಡಿಯೂರು ಗ್ರಾಮ ಪಂಚಾಯತಿನ ಆ, ಆಡಳಿತದವರು ಏನ್ ಮಾಡ್ತಾ ಇದ್ದಾರೆ? ಡೆಂಗ್ಯೂ ಜ್ವರ ಅಥವಾ ಈ ಮಲೇರಿಯಾ ಜ್ವರ ಬರೋದನ್ನು ನೋಡಿ. ಇದು ಈ ನೀರು ಇವತ್ತು ಬೆಳಿಗ್ಗೆ ನಳ್ಳಿಯಲ್ಲಿ ಬಂದಂತಹ ನೀರು, ಇದನ್ನು ಕುಡಿದ್ರೆ ಏನಾಗ್ಬೋದು ಅಂತ ಹೇಳಿ ನೀವೇ ಊಹಿಸಬಹುದು. ಆದುದರಿಂದ ನಾವು ಇಲ್ಲಿ ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಬಂದು ನಮ್ಮ ಊರಿನವರು ಇದನ್ನು ಉಪಯೋಗ ಮಾಡುವಂತಹ ಎಲ್ಲಾ ಜನರು ಬಂದು ಸಹ ಇಲ್ಲಿ ನಾವು ಪ್ರತಿಭಟನೆ ಮಾಡಿ ಆ, ಇದಕ್ಕಾಗಿ ನಮಗೆ ಸಮಸ್ಯೆಯನ್ನು ಆದಷ್ಟು ಬೇಗ ನಿವಾರಿಸಬೇಕಾಗಿ ನಾವು ಅವರ ಹತ್ರ ವಿನಂತಿಸಿಕೊಳ್ತಿದ್ದೇವೆ.
ಇದೇ ಗ್ರಾಮದಲ್ಲಿ ನೆಲೆಸ್ತಿದ್ದೇನೆ. ಅದಲ್ಲದೆ ನಾವೀಗ ಇಲ್ಲಿ ಹೋರಾಟಕ್ಕೆ ನಿಂತದ್ದು ನ್ಯಾಯದ ಪರ, ಅಂದ್ರೆ ನೀರಿನ ಪರ. ಇಲ್ಲಿ ನೀರು ಫುಲ್ಲು ಕಲುಷಿತವಾಗಿದೆ.
ಯಾವ ಪಕ್ಷದ ಪರವಾಗಿ?
ಹಾ, ಪಕ್ಷ ಇಲ್ಲ ಇಲ್ಲಿ. ನೀರು ಆರೋಗ್ಯ ಬರುವಾಗ ಯಾವ ಪಕ್ಷನೂ ಬರುವುದಿಲ್ಲ, ನೀರಿಗೂ ಪಕ್ಷ ಇಲ್ಲ. ನಾವು ಪಕ್ಷದ ಪರ ಅಂತೂ ಬಂದದ್ದು ಅಲ್ಲ. ನಾವು ಬಂದದ್ದು ನಮ್ಮ ಊರಿನ ಸಮಸ್ಯೆ ನೀರು. ಅಲ್ಲದೆ ಕ- ಒಂದಷ್ಟು ಕಸ ತಂದು ಐವತ್ತು ಲೋಡ್ ಐವತ್ತು ಲೋಡ್ ಕಸ ತಂದು ಹೂತಿಟ್ಟಿದ್ದಾರೆ. ಅದನ್ನು ಯಾಕೆ ಯಾಕೆ ಹೂತಿಟ್ಟದ್ದು, ಯಾಕೆ ಏನು ಅಂತ ಕೇಳಿದ್ದಕ್ಕೆ ನಾಲ್ಕು ಮನೆಯ ಪರ್ಮಿಷನ್ ಕೇಳಿದ್ದಾರೆ ಅಂತ ಹೇಳಿದ್ದಾರೆ. ನಾಲ್ಕು ಮನೆ ಪರ್ಮಿಷನ್ ನಾವೇ ಇರುವುದು, ನಾಲ್ಕು ಮನೆ ಮಂದಿ ಇಲ್ಲಿ ನಾಲ್ಕು ಮಂದಿ ಇದ್ದೇವೆ ನೋಡಿ. ನಾವು ಆ ಕಸದ ತೊಟ್ಟಿ ಹತ್ರವೇ ನಾಲ್ಕು ಮನೆ ಇರುವುದು. ನಮ್ಮ ಹತ್ರ ಒಂದು ಪರ್ಮಿಷನ್ ಕೇಳಲಿಲ್ಲ, ಏನು ಕೇಳಲಿಲ್ಲ, ಆದ್ರೂ ಹೂತಿಟ್ಟಿದ್ದಾರೆ. ಅದನ್ನು ತೆಗ್ಸಿ ಅಂತ ಹೇಳಿದ್ದಕ್ಕೆ ಅವರು ಅವರ ರೀತಿಯಲ್ಲಿ ಮಾತಾಡಿದ್ದಾರೆ. ಯಾವ ರೀತಿ ಮಾತಾಡಬೇಕು ಹಾ. ಅಲ್ಲದೆ ಅವರ ಗಂಡ, ಅವರಿಗೆ ಯಾವ ರೈಟ್ಸು ಇಲ್ಲ, ಅವರ ಮುಖಾಂತರ ಮಾತಾಡ್ಲಿಕ್ಕೆ ಯಾವ ರೈಟ್ಸ್ ಇಲ್ಲ. ಅವರೆಲ್ಲ ರೀತಿಯಲ್ಲಿ ಮಾತಾಡಿದ್ದಾರೆ.
ಹಾ, ಬೈದು ಹೋಗಿದ್ದಾರೆ. ಅವರು ಹೆಂಡತಿ ಪರ ಬಂದು ಮಾತಾಡಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಅವರು ಪಂಚಾಯತಿಯಲ್ಲಿ ಮೆಂಬರ್ ಆಗಿದ್ರೆ ಮಾತ್ರ ಮಾತಾಡ್ಬೇಕಿತ್ತು. ಅದು ಬಿಟ್ಟು ಮನೆಯವರು ನನ್ನ ಹೆಂಡತಿ ಅನ್ನೋ ಕಾರಣಕ್ಕೆ ಬಂದು ಮಾತಾಡ್ಬೇಕಾಗಿರ್ಲಿಲ್ಲ. ಈಗ ನಮ್ಗೆ ಏನ್ ಬಂದಿರೋ ಸಮಸ್ಯೆ ಅಂದ್ರೆ ಅಲ್ಲಿರುವ ಕಸದ ತೊಟ್ಟಿಯನ್ನು ತೆಗಿಬೇಕು ಅಷ್ಟೇ. ಹಾ, ಪ್ರತಿಯೊಬ್ಬರಿಗೂ ಒಂದೊಂದು ಕಾಯಿಲೆ ಬರ್ತಾ ಉಂಟು, ಎಲ್ಲ ಕಾಯಿಲೆ ಹೇಳಿ ಕೇಳಿ ಬರುದಿಲ್ಲ.
ಏನ್ ಗೊತ್ತಾ ಮೇಡಮ್, ಸತ್ಯ ಹೇಳ್ತೇನೆ. ಅಲ್ಲ ಅಲ್ಲ, ಎಲ್ಲ ಒಟ್ಟಿಗೆ ಎಲ್ಲ ಒಟ್ಟಿಗೆ ಹೇಳುದು ನಂದು ಬ- ಅಲ್ಲ, ಬೇಡ ಬೇಡ. ಏನ್ ಗೊತ್ತಾ?
ಬನ್ನಿ ಬನ್ನಿ, ಇರ್ ಬನ್ನಿ, ಇರ್ ಬನ್ನಿ, ಇರ್ ಬನ್ನಿ.
ಓ ದೇವರೇ, ಅದು ಮಾತಾಡುವಾಗ ಇರ್ಲಿ.
ಬೇಕೇ ಬೇಕು, ಆರೋಗ್ಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಸ ಊತದನ್ನು ತೆಗಿಲೇಬೇಕು, ಕಸ ಊತದನ್ನು ತೆಗಿಲೇಬೇಕು.
ಈಗ ಮಾತಾ ಯಾರೋ ಒಬ್ರು ಮಾತಾಡೋ, ಸುಮ್ಮನೆ ಈ ತರ ಇದು ಮಾಡ್ತಾರೆ.
ಮೇಡಮ್, ಅಲ್ಲಿ ಕಸ ನೀರಿನ ಡೆಲಿವರಿ ಮೊನ್ನೆ ನೀವು ಬಂದಿದ್ದೀರಿ ಸರ್, ಬಂದು ಒಂದು ದಿನದಲ್ಲಿ ಕ್ಲಿಯರ್ ಮಾಡ್ತೀರಿ ಅಂತ ಹೇಳಿದ್ರಿ, ಕ್ಲಿಯರ್ ಆಗಲಿಲ್ಲ. ಮತ್ತೆ ಇಲ್ಲಿ ಈಗ ಆರೋಗ್ಯ ಸಮಸ್ಯೆ ನೋಡಿ ಮೇಡಮ್, ನೋಡಿ ಮೇಡಮ್, ಇಲ್ಲಿಂದ ಆಗ್ತಿಲ್ಲ ಡಿ ಸಿ ಕರ್ಸಿ ಅಲ್ಲ ಮೇಡಮ್, ಡಿ ಸಿ ಕರ್ಸಿ.
ದಿನದಲ್ಲಿ ಕ್ಲಿಯರ್ ಮಾಡ್ತೇನೆ ಅಂತ.
ಜನರ ಅಲ್ಲ, ಜನರ ಸಮಸ್ಯೆ ನೋಡಿ ಸರ್. ಮೇಡಮ್, ನಾನು ಹೇಳ್ತೀನಿ ಕೇಳಿ. ಈಗ ಆರೋಗ್ಯ ಸಮಸ್ಯೆ ಬಂದ್ರೆ ಅವರ ಜವಾಬ್ದಾರಿ ನೀವು ತಗೊಳ್ತೀರಾ ಮೇಡಮ್? ಇಲ್ಲಿಯ ತೆಂಕನಿಡಿಯೂರು ಗ್ರಾಮಕ್ಕೆ ಜನರ ಸಮಸ್ಯೆ ಬಂದ್ರೆ ನೀವು ಅದನ್ನು ಪರಿಶೀಲನೆ ಜವಾಬ್ದಾರಿ ತಗೊಳ್ತೀರಾ?
ಜವಾಬ್ದಾರಿ ತಕೊಳ್ಳೋದಲ್ಲ.
ಆಗುದಿಲ್ಲ ಅಲ್ಲ ಸರ್, ಆಗುದಿಲ್ಲ ಮೇಡಮ್.
ಅಲ್ಲ, ವಿಷಯ ಕೇಳಿ, ನಾನು ಹೇಳಿದ್ದು ಕೇಳಿ. ನೀರು ಆ ಬೋರ್ವೆಲ್ ಇದು ಕೊಡ್ತಾ ಇಲ್ಲ ಅಂತ ಪಿ ಡಿ ಹೇಳಿದ್ರು. ಪಿ ಡಿ ಅವರು ಕೊಟ್ಟಿದ್ದಾರಾ?
ಹಾ, ನೀರು ಬೇಡಲ್ಲ ಮೇಡಮ್, ಆರೋಗ್ಯ ಸಮಸ್ಯೆ ಆಗ್ತದೆ, ಒಳ್ಳೆ ಕಾಟ ಆರೋಗ್ಯ ಸಮಸ್ಯೆ.
ಮೊನ್ನೆ ನಾವು ಅಲ್ಲಿ
ಒಳ್ಳೆ ನಮ್ಗೆ ನೀರು ಮುಖ್ಯ ಅಲ್ಲ, ನೀರು ಮುಖ್ಯ ಹಾಗೆ ಆರೋಗ್ಯ ಸಹ ಮುಖ್ಯ. ನಿಮ್ಮ ಮನೆಯ ಮುಂದೆ, ನಿಮ್ಮ ಮನೆಯ ಮುಂದೆ ಸರ್, ಮೇಡಮ್, ಮೇಡಮ್, ನಿಮ್ಮ ಮನೆ
ಮತ್ತೆ ಈಗ ನಾನು ಈಗ ಬಂದು ನೀವು ಒಂದು ದಿನದಲ್ಲಿ ಪರಿಹರಿಸಿಕೊಡಿ ಅಂತ ನಾನು
ಮೇಡಮ್, ನಿಮ್ಮ ಮನೆಯ ಮುಂದೆ
ನಿಮ್ಮ ಹತ್ರ ಇಲ್ಲ, ಮೊನ್ನೆ ಎಂ ಎಲ್ ಎ ಅವರು ಬಂದಿದ್ದಾರೆ. ಎಂ ಎಲ್ ಎ ಅವರು ಬಂದು ಫೋನ್ ಮಾಡಿ ಎಲ್ಲದೂ ಆಗಿದೆ, ಪಿ ಡಿ ಅವರ ಹತ್ರ ಕೇಳಿ ಎಲ್ಲಿದ್ದಾರೆ ಪಿ ಡಿ ಅವರ ಹತ್ರ ಎರಡು ದಿವಸ ಅಲ್ಲಿ ಕ್ಲಿಯರ್ ಮಾಡಿ ಕೊಡಿ ಅಂತ ಹೇಳಿದ್ದಾರೆ. ಎಲ್ಲಿ ಎರಡು ದಿವಸ ಆಗಿ?
ನಿಮ್ಮ ಮನೆಯ ಮುಂದೆ ಇದ್ರೆ ನೀವು ಮಾಡ್ತೀರಾ ಇಲ್ವಾ ಮೇಡಮ್?
ನಾಲ್ಕು ಐದು ದಿವಸ ಆಯ್ತು ಇವತ್ತಿಗೆ. ಎಲ್ಲಿ ಕ್ಲಿಯರ್ ಮಾಡಿದ್ದಾರೆ?
ಯಾರನ್ನು ಕರ್ಸ್ಬೇಕು?
ಡಿ ಸಿ ಅವರ ಹತ್ರ ಕಳ್ಸಿರಲ್ಲ?
ನಾನ್ ಆಗುದಿಲ್ಲ.
ನೀವು ಆಗದಿದ್ರೆ
ಜಿಲ್ಲಾಧಿಕಾರಿ ಅವರನ್ನು ನೀವು ಮನವಿ ಕೊಟ್ಟದ್ದು ನಾನು ಮೇಲಾಧಿಕಾರಿಗೆ ವಿಷಯ ತಿಳಿಸ್ತೇನೆ. ಅವರು ಜಿಲ್ಲಾಧಿಕಾರಿ ಫೀಲ್ಡಿಗೆ ಹೋಗಿದ್ದಾರೆ.
ಹೌದು, ಮೊನ್ನೆ ನೀವು ಬಂದೋಗಿದ್ದೀರಲ್ಲ ಮೇಡಮ್. ಅಲ್ಲ, ಮೊನ್ನೆ ನೀವು ಬಂದೋಗಿದ್ದೀರಿ.
ಹೌದು ಮೇಡಮ್, ನೀವು ಮೊನ್ನೆ ಬಂದೋದ್ರಲ್ಲ, ಅದ್ರ ಬಗ್ಗೆ ಏನು ಕ್ರಮ ತಗೊಂಡ್ರಿ ಅಂತ ಹೇಳಿ.
ನೀವು ಏನೇ ಕ್ರಮ ಬಂದದಕ್ಕೆ ಏನು ಕ್ರಮ ತಗೊಂಡಿದ್ದೀರಿ?
ಮೊನ್ನೆ ನೀವು ಮೊನ್ನೆ ಬಂದ್ರಲ್ಲ,
ನಾನು ನೋಡಿ ಪಿ ಡಿ ಸರ್ ಒಟ್ಟಿಗೆ ಬಂದದ್ದು, ಅವರ ಮೌಖಿಕ ಆದೇಶದ ಮೇಲೆ ಬಂದದ್ದು. ನಾನು ರೈಟಿಂಗ್ ಇದ್ರಿಂದ ನಾನು ಬಂದದ್ದಲ್ಲ, ಅವರೊಟ್ಟಿಗೆ ಬಂದದ್ದು ನಾನು.
ಹೌದು, ಈಗ ಆಗ್ಬೇಕಲ್ಲ ನಮ್ಗೆ.
ಅಲ್ಲ, ನಮ್ಗೆ ಕ್ರಮ ಏನಾಗಿದೆ ಅಂತ ಬೇಕಲ್ಲ, ನೀವು ಬಂದರು
ಜನರಿಗೆ ಸ್ಪಂದನೆ ಆಗ್ಬೇಕಲ್ಲ ಮೇಡಮ್. ನಿಮ್ಮ ಭರವಸೆ ಇಟ್ಕೊಂಡು ಆಗುದಿಲ್ಲ ಅಲ್ಲ. ಭರವಸೆ ಮೇನ್ ಅಲ್ಲ, ನಮ್ಗೆ ಸ್ಪಂದನೆ ಬೇಕು, ನಮ್ಮ ಕೆಲಸ ಆಗ್ಬೇಕು. ನಾವು ಎಂತ ಬೇಡಿಕೆ ಇಟ್ಟಿದ್ದೇವೆ ಆ ಕೆಲಸ ಮುಗಿಬೇಕಿಲ್ಲಿ.
ನೀವು ಹೇಳಿದ ಕೆಲಸವನ್ನು ಒಂದು ದಿನದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಇವ್ರೆ.
ಮಾಡ್ಲಿಕ್ಕೆ ಆರೋಗ್ಯ ಸಮಸ್ಯೆ ಬಂದ್ರೆ ಯಾರು ಜವಾಬ್ದಾರಿ? ಪಂಚಾಯತಿ ಜವಾಬ್ದಾರಿ ತಗೊಳ್ತದ? ಗ್ರಾಮ ಪಂಚಾಯತಿ ಜವಾಬ್ದಾರಿ ತಗೊಳ್ತದ?
ಫಸ್ಟ್ ಆಫ್ ಆಲ್ ಕಸವನ್ನು ಹೂಳ್ಲಿಕ್ಕೆ ಉಂಟಾ? ಅದನ್ನು ಫಸ್ಟ್ ಹೇಳಿ ನೀವು. ಅದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ ಮತ್ತೆ ಹಾ, ಹೂ- ಹೂಳ್ಲಿಕ್ಕಿಲ್ಲಲ್ಲ.
ಕಸವನ್ನು ಹೂಳ್ಲಿಕ್ಕಿಲ್ಲ ನಾವು.
ಅದ್ರ ಬಗ್ಗೆ
ಊತಾಗ ನೀವು ಕಂಪ್ಲೇಂಟ್ ಕೊಡ್ಬೇಕಿತ್ತು ಇವ್ರೆ. ನೀವು ಈಗ ಇವತ್ತು ಅಂತ ಹೇಳಿದ್ರೆ
ಊತಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅವ್ರು ಮಾಡಿ ಹೇಳಿದಾರ? ಹೇಳಿದಕ್ಕೆ ಅವ್ರು ಹೇಳಿದ್ರೆ ನಾವು ನಾಲ್ಕು ಮನೆ ಕೇಳಿದ್ದೇವೆ.
ಹೌದು, ಯಾವತ್ತು ಆಗಿದ್ದ ವಿಷಯವನ್ನು ಇವತ್ತು ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಆಗುದಿಲ್ಲ.
ಊಟದ್ದು ಯಾರು ಅಧ್ಯಕ್ಷರು ಯಾರ ಹತ್ರ ಕೇಳದೆ ಊಟಿದ್ದಾರೆ. ಊಟಕ್ಕೆ ಪರ್ಮಿಷನ್ ಉಂಟಾ? ಊಟಕ್ಕೆ ಪರ್ಮಿಷನ್ ಉಂಟಾ? ಅದು ಹೇಗೆ ಹೇಗೆ ಊಟಕ್ಕೆ ಅಂತ ಕೇಳಿ ನಿಮ್ಗೆ ಅಧ್ಯಕ್ಷರಿಗೆ ಕೇಳಲಿಕ್ಕೆ ಹಕ್ಕುಂಟು.
ನಿರ್ಣಯ ಆಗಿದೆ.
ನೀವೇ ಇಲ್ಲಿದ್ದಾರಲ್ಲ, ನೀವೇ ಕೇಳಿ.
ತೆಗಿಲಿಲ್ಲ, ತೆಗಿಬೇಕಲ್ಲ, ಈಗ ಊಟವನ್ನು ತೆಗಿಬೇಕಲ್ಲ.
ಅಂದ್ರೆ ಅಲ್ಲಿದ್ದು ಕಸದ್ದು ತೊಟ್ಟಿ ತೆಗಿಬೇಕು. ಯಾಕಂದ್ರೆ ನಾವು ಮುಂಚೆನೆ ಹೇಳಿ ಕಟ್ಸಿದ್ದೇವೆ. ಹಾ. ಕಸವನ್ನು ತೆಗೆಯುವುದು ಬೇಕು ಅಲ್ಲದೆ ಅದು ಕಸದ್ದು ಏನು ಮಾಡಿದ್ದಾರೆ ನಿರ್ಮಾಣ ಅದನ್ನೇ ತೆಗಿಬೇಕು. ಯಾಕಂದ್ರೆ ಅದನ್ನು ಮಾಡುವಾಗ ಮುಂಚೆನೆ ಬರೆದು ಕೊಟ್ಟಿದ್ದಾರೆ ಇಲ್ಲಿ ಪಂಚಾಯತ್ಗೆ, ಯಾರು ರೆಸ್ಪಾನ್ಸ್ ಮಾಡ್ಲಿಲ್ಲ. ಹಾ, ಈಗ ಹಾ, ಈಗ ಪ್ರಾಯದವರು ಸಹ- ಅಲ್ಲದೆ ಸ್ಮೆಲ್ ಕೂಡ ಬರ್ತುಂಟು. ನಾವು ಪ್ರತಿಯೊಬ್ಬರು ಮನೆಯಲ್ಲಿ ಊಟ ಮಾಡುವಾಗ ಸ್ಮೆಲ್ ಬಂದಾಗ ಯಾರಾದ್ರೂ ಊಟ ಮಾಡ್ತಾರಾ? ಹಾ? ಹೇಳಿ, ನೀವೇ ಹೇಳಿ. ಈಗ ಇದನ್ನು ಯಾರಿಗೆ ತಿಳಿಸ್ಬೇಕಂದ್ರೆ ಡಿ ಸಿ ಅವರಿಗೆ, ಮೊದಲು ಡಿ ಸಿ ಅವರಿಗೆ ಹೋಗ್ಬೇಕು. ಹ್ಮ್ ಯಶ್ಪಾಲ್ ಕೂಡ ಬಂದಿದ್ದಾರೆ, ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ, ಡಿ ಸಿ ಅಸಿಸ್ಟೆಂಟ್ ಬಂದಿದ್ದಾರೆ, M L A M L A Yashpal ಅವರು ಬಂದಿದ್ದಾರೆ. ಅವರು ನಾಲ್ಕು ದಿವಸದಿಂದ ತೆರವುಗೊಳಿಸಿದ್ದಾರೆ ಅಂತ ಹೇಳಿದ್ದಾರೆ.
ಅವರ ಭರವಸೆ ಕೊಡ್ತೇನೆ ಅಂತ ಹೇಳಿದ್ದಾರೆ, ಆದ್ರೆ ಭರವಸೆ ಕೊಡ್ಲಿಲ್ಲ.
ಇನ್ನೂ ಬರ್ಲಿಲ್ಲ. ಭರವಸೆ ಕೊಟ್ಟಿದ್ದಾರೆ, ಭರವಸೆ ಕೊಡ್ಲಿಲ್ಲ. ನಮ್ಗೆ ಅದು ಬೇಕು ಮೇನ್ ಆಗಿ.
ಶಾಂತಿಯುತವಾಗಿ ಒಂದು
ನಮ್ಗೆ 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 ನ್ಯಾಯ ಬೇಕಂದ್ರೆ ನಮಗೆ ಆರೋಗ್ಯ ಮುಖ್ಯ.
ಈಗ ಇಲ್ಲಿಗೆ ಡಿ ಸಿ ಅವರು ಬರುದಿಲ್ಲ ಅಂತೆ, ಇ ಒ ಅವರು ಬರ್ತಾರಂತೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ಅವ್ರದ್ದು ಕೂಡ ಇದೇ ಮಾತಾಡುದು. ಅವರಿಂದ ಮುಖಾಂತರ ಅವರಿಂದ ಮುಖಾಂತರ ಆದ್ರೂ ಡಿ ಸಿಗೆ ತಲುಪ್ಲಿ.
ತೆಂಕನಿಡಿಯೂರು ಗ್ರಾಮಕ್ಕೆಲ್ಲ ತೊಂದರೆ.
ಹಾ, ನಮ್ಮ ಗ್ರಾಮದ ಪ್ರತಿಯೊಬ್ಬರಿಗೂ ತೊಂದರೆ ಆಗಿ ನಮ್ಮ ನಮ್ಮ ಮನೆ ಸಮಸ್ಯೆ ಹೇಳಿಕ್ಕೆ ಬಂದಿದ್ದಲ್ಲ, ಪ್ರತಿಯೊಂದು ಊರಿದ ಸಮಸ್ಯೆ ಹೇಳಲಿಕ್ಕೆ ನಾವು ಬಂದಿರೋದಿಲ್ಲ. ನಮ್ಗೆ ಊರಿನ ಸಮಸ್ಯೆ ಹಾ.
ನಮಗೆ ನ್ಯಾಯ ಬೇಕಷ್ಟೇ, ಕುಡಿಯುವುದು ಶುದ್ಧ ನೀರು ಬೇಕು.
ಇವ್ರು ಭರವಸೆ ಕೊಟ್ಟಿದ್ದಾರೆ ಯಾವಾಗ ಅವರವರ ಓಟು ಅದೇ ಎಲೆಕ್ಷನ್ ಬರುವಾಗ ಹೇಳಿದ್ದಾರೆ, ನಿಮ್ಮ ಸಮಸ್ಯೆ ನಮ್ಮ ಕೈಯಲ್ಲಿದೆ, ನಾವು ಪರಿಹಾರ ಮಾಡಿ ಕೊಡ್ತೇವೆ. ಈಗ ಪರಿಹಾರ ಎಂತಕ್ಕೆ ಮಾಡಿ ಕೊಡುದಿಲ್ಲ? ನಮ್ಗೆ ಅದು ಬೇಕು, ಪರಿಹಾರ ಮಾಡಿ ಕೊಡ್ಲಿ. ನಮಗೆ ಪರಿಹಾರ ಸಿಕ್ಕರೆ ಸಾಕು, ಮತ್ತೆ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಮ್ಗೆ ನ್ಯಾಯ ಅಷ್ಟೇ. ನೀರಿನ ಸಮಸ್ಯೆ, ಸ್ವಚ್ಛತೆ ಸಮಸ್ಯೆ. ಸ್ವಚ್ಛ ಭಾರತ ಬಾಯಲ್ಲಿ ಹೇಳಿದ್ರೆ ಆಗುದಿಲ್ಲ, ಮಾಡಿ ತೋರಿಸಿದ್ರೆ ಆಯ್ತಷ್ಟೇ.
ಮೀಟಿಂಗ್ ಮಾಡಿ ತೆಗ್ದಿದ್ದೀರಾ? ಇಲ್ಲ, ಮೀಟಿಂಗ್ ಮಾಡಿ ಊಟಿಡ್ಲಿಲ್ಲ ಅಲ್ಲ, ಮೀಟಿಂಗ್ ಮಾಡಿ ಊಟಿಡ್ಲಿಲ್ಲ. ಗ್ರಾಮ ಪಂಚಾಯ್ತಿ ಮತ್ತೆ ಗ್ರಾಮ ಗ್ರಾಮ.
ಅದೇ ಮೀಟಿಂಗ್ ಇಲೆಕ್ಷನ್ ನೀತಿ ಸಂಹಿತೆ ಉಂಟಲ್ಲ, ಮೀಟಿಂಗ್
ಯಾನ್ ಬೈದಿ ಅಗಲಗಲ ಸ್ವಂತ ಬೈದಿನಿ
ಕಸ ಹೂಳುವಾಗ ಮೀಟಿಂಗ್ ಇಡ್ಲಿಕ್ಕೆ ಇರ್ಲಿಲ್ಲ ಅಲ್ಲ.
ಅವರದ್ದು ಸಹ ಮಾತು ದಾಟಿ ತಪ್ಪಬಾರ್ದು, ರಾಜಕೀಯ ಮಾಡಬಾರ್ದು.
ಒಂದು ವರ್ಷ ಆಗುದಿಲ್ಲ ಡಿ ಸಿ ಇಂದ ಬರ್ಲಿಕ್ಕೆ ಅಥವಾ ಪೊಲ್ಯೂಷನ್ ಬೋರ್ಡ್ ಇಂದ ಬರ್ಲಿಕ್ಕೆ.
ಅಲ್ಲಿ ನೀರೆಲ್ಲ ಇದಾಗಿದೆ.
ನೋಡಿ,
ಈ ವಿಚಾರದಲ್ಲಿ ಈ ವಿಚಾರ ಈ ವಿಚಾರದಲ್ಲಿ ಎಲ್ಲವೂ ನಾವು ಖಂಡಿತಕ್ಕೆ ನೂರಕ್ಕೆ ನೂರು ಪ್ರಯತ್ನ ಮಾಡ್ತೇವೆ, ಮಾಡಿ ಮಾಡ್ತೇವೆ.
ಅಲ್ಲ, ನಾವು ಒಳ್ಳೇದು ಹೇಳ್ತೇವೆ. ಅವರು ನಾನು ಹೇಳ್ತೇನೆ, ಅವರು ನಾನು ಹೇಗೆ ಗೊತ್ತುಂಟು ನಮಗೆ, ಅವರಿಗೆ ಸಹ ನಾನು ಹೇಗೆ ಅಂತ ಅವ್ರಿಗೆ ಗೊತ್ತುಂಟು. ನಾನು ಅವ್ರಿಗೆ ಹೇಳುದು ಅಂತ ಗೊತ್ತುಂಟಾ, ಯಾವತ್ತಿಗೂ ಮಾತು ತಪ್ಪ ಮಾತುಂಟಲ್ಲ, ಕರೆಕ್ಟ್ ಇರು. ಯಾನ್ ಲೆತ್ತ ಇದ್ದೀನಿ ಹತ್ತು ಜನ ಅಗಲ ಅಗಲ ಸ್ವಂತ
ನಿನ್ನ ಒಟ್ಟಿಗೆ ಯಾರಲ್ಲ
ಅವೇನು ಅರ್ಥ ಮಾಡ್ಕೊಂಡು ಜನ ಎನ್ನ ಇಚ್ಚಿ ಎನ್ನ ಜನ ಇಚ್ಚಿ ಅರ್ಥಾನೆ ಪೂಜೆ ಅಲ್ಲ ನಾವು ಒರಿಯ ಒರಿಯ
ಆಡತ್ತ ಓಯ್ ಓಯ್ ಮನೆ ಗೊತ್ತಲ್ಲ, ಮನೆ ಎಲ್ಲ ಸಾಮಾನು ಸಮೇತ ಮನೆ ತಗೊಳ್ಳಿ ಮೇಡಮ್, ಆಯ್ತಲ್ಲ? ಸಾಮಾನು ಸಮೇತ ಚರ್ಚೆ ಮಾಡುವ, ತೆಗೆಯೋದು ನೋಡುವ. ಆಯ್ತು ಆಯ್ತು, ಮನೆ ತಗೊಂಡ್ರಲ್ಲ, ಒಳಗೋಗಿ ಅಧ್ಯಕ್ಷ, ಒಳಗೋಗಿ, ನೀವು ಒಳಗೋಗಿ ಮೇಡಮ್, ಬನ್ನಿ. ಮನೆಗೆ ತಗೊಂಡು ಸಾಮಾನು ಸಮೇತ ಸಮಸ್ಯೆ.
ಎಷ್ಟು ಟೈಮ್ ಆಗ್ತದೆ?
ಕಂಡೀಷನ್ ಏನು? ಕಂಡೀಷನ್.
ಕಾನೂನಲ್ಲಿ ಒಂದು ಅಂತಿದ್ರೆ ಮೆಂಬರ್ಗಳು ಕೂತು ಇವತ್ತು ಇವತ್ತು ಅವರು ಕೂತ್ಕೊಂಡು ಒಳಗೆ ಕೂತ್ಕೊಂಡು ಐದು ನಿಮಿಷದಲ್ಲಿ ಪರಿಹಾರ ಹುಡುಕುವುದು. ಪರಿಹಾರ ಹುಡುಕುವುದು. ಅವರಿಗೆ ಒಳಗೆ ಹೋಗಿ ಐದು ನಿಮಿಷದಲ್ಲಿ ಪರಿಹಾರ ಹುಡುಕುವುದು ಹೇಳ್ಬೋದು. ಕಾಯ್ಬೇಕಂತ ಇಲ್ಲ. ಈಗ ಐದು ನಿಮಿಷದಲ್ಲಿ ಪರಿಹಾರ ಒಳಗೆ
ಪಂಚಾಯತಲ್ಲಿದ್ದಾನೆ ಎಂತ?
ಊರು ಒಳಗೋಗಿ ಮೆಂಬರ್ಗಳೆಲ್ಲ ಒಳಗೋಗಿ ಮಾತಾಡಿ, ಮೆಂಬರ್ಗಳೆಲ್ಲ ಒಳಗೋಗಿ ಮಾತಾಡಿ. ಐದು ನಿಮಿಷದಲ್ಲಿ ಪರಿಹಾರ ಕೊಡ್ಬೋದು. ಆಗುದಿಲ್ಲ ಅಂತಲ್ಲ, ಮೀಟಿಂಗ್ ಬೇಕಂತಲ್ಲ, ಇದು ಜನರ ಜನರ ಸಮಸ್ಯೆ. ಐದು ನಿಮಿಷ
ರಾಜ ರಾಜ ಸರ್ ಸರ್, ಅವ್ರು ಹೇಳಿದಾಗೆ ಈಗ ಮೆಂಬರ್ ಎಲ್ಲ ಇಲ್ಲ, ಸಾಮಾನ್ಯ ಸಭೆ ಡೇಟ್ ಇಡಬೇಕು.
ಪರಿಹಾರ ಹುಡುಕಬಹುದು.
ಸಾಮಾನ್ಯ ಸಭೆ ದಿನ ಇಟ್ಟೆ ಸಾಮಾನ್ಯ ಸಭೆ ಮಾಡ್ಲಿಕ್ಕಿಲ್ಲ. ನಾಳೆ ಇಡ್ಲಿಕ್ಕೆ ಆಗುದಿಲ್ಲ, ನೋಟಿಸ್ ಮಾಡ್ಲಿಕ್ಕೆ ಉಂಟು. ನೀನು ಹೇಳಿದ ಆಗ್ತದ? ನಾಳೆ ಮಾಡ್ಲಿಕ್ಕೆ ಆಪಣ ಮಾರ ಎಲ್ಲ ದಿಕ್ಕು ನಾನು.
ಜನರಿಗೆ ಸ್ಪಂದನೆ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಅವನಿಗೆ ಏನು ಗೊತ್ತು? ಸಾಮಾನ್ಯ ಸಭೆಗೆ ನೋಟಿಸ್ ಮಾಡಬೇಕು, ಒಂದು ವಾರ ಆಗ್ಬೇಕು.
ಒಟ್ಟು
ಅವ್ರಿಗೆ ಕಳಿಸಿ ಅಲ್ಲ, ಅವ್ನು ಒಬ್ಬನೇ ಮಾತಾಡೋದು, ಎಲ್ಲ ಹಿಡಿದು.
ಕಾನೂನಿಂದ ಬರ್ತದೆ, ಕಾನೂನಿಂದ ಬರ್ತದೆ, ಪುನಃ
ಕಡಬಿಡ್ಲಿ.
Madam, E O madam, E O madam, E O madam.
ಅಯ್ಯೋ, ನೀವು ಮನವಿ ಕೊಡಿ, ಓದ್ತಾರೆ. ಆಮೇಲೆ ನಿಮ್ಗೆ ಏನ್ ಹೇಳ್ತಾರೆ ಅಂತ ಹೇಳ್ತಾರೆ. ಮನವಿ ಕೊಡಿಯಪ್ಪ, ಮನವಿ ಕೊಡಿ. ನೀವು ಮನವಿ ಕೊಡಿ, ಅದು ಓದಿ ಅವ್ರು ಏನಂತ ಹೇಳ್ತಾರಲ್ಲ, ಮನವಿ ಕೊಡಿ, ಓದಿ ಹೇಳ್ತಾರಲ್ವಾ? ಒಂಜಿ ವೈಕುಲ ಒಂಜಿ ವೈಕುಲ ಒಂಜಿ ಕಾನೂನು ಬಂದಿನ ಇತ್ತೆ ಗೊತ್ತಾಯ್ನ ತನಿಖೆ, ಇತ್ತೆ ಗೊತ್ತಾಯ್ನ, ಇತ್ತೆ ಗೊತ್ತಾಯ್ನ ತನಿಖೆಗೆ ಯಾನ್ ಬಣ್ಣ ಅರ್ಥ ಆಯ್ತು ನಿಗಲಿಗೆ.
ನೋಡಿ, ಪಂಚಾಯತ್ ಅವ್ರು ಬಂದು ಸ್ಯಾಂಪಲ್ ತಗೊಂಡು ಹೋಗಿ ರಿಪೋರ್ಟ್ ಕೊಡ್ತಾರೆ.
ಅಲ್ಲ, ಕೊಟ್ಟಿದ್ದಾರೆ, ಇವರ ಮನೆಯಲ್ಲಿ ಕೊಟ್ಟಿದ್ದಾರೆ, ಇವರ ಮನೆಯಲ್ಲಿ ಕೊಟ್ಟಿದ್ದಾರೆ. ಇದು ಮಾಡ್ಬೇಕಂತ ಹೇಳಿದಾರಂತೆ.
ಕಾಪಿ ಎಲ್ಲ ಉಂಟು ಉಂಟಾ? ಹಾಗಾದ್ರೆ ರಿಪೋರ್ಟ್ ಮಾಡಿ ಕಾಪಿ ಉಂಟಾ? ಓಲ್ ಉಂಟು, ಕೊರಡು.
ಇನ್ನು ಎಷ್ಟು ದಿವಸ ಭರವಸೆ ಕೊಡ್ತೀರಿ?
ನಾನು ಪೊಲೀಸ್ ಅವರಿಗೆ ಬರ್ದು ಅವ್ರು ರಿಪೋರ್ಟ್ ಕೊಟ್ಟ ನಂತರ.
ಒಂದು ವರ್ಷ ಮೇಲೆ ಆಗ್ಬೋದು.
ಒಂದು ವರ್ಷ ಎಂತ?
ಒಂದು ವರ್ಷ ಅಂದ್ರೆ ಅವನ ಹಣ ಇಲ್ಲ ಹೇಳ್ತಿದ್ದಾರೆ. ಇಲ್ಲಿ ಇಲ್ಲಿ ಫಿಫ್ಟೀನ್ ಪಾಯಿಂಟ್ ಹಣ ಇಲ್ಲ.